ಕನ್ನಡಿಗರ ಹೆಮ್ಮೆಯ ತಂಡ RCB.
100ಕ್ಕೆ 100 RCB ಗೆದ್ದೇ ಗೆಲ್ಲುತ್ತೆ, ಕಪ್ ನಮ್ದೆ ಮೇಡಮ್. 100ಕ್ಕೆ 100 RCB ಗೆದ್ದೇ ಗೆಲ್ಲುತ್ತೆ, ಕಪ್ ನಮ್ದೆ ಮೇಡಮ್.
ನಾವು 18 ವರ್ಷದಿಂದ ವೇಟ್ ಮಾಡ್ತಾ ಇದೀವಿ. RCB ಈ ವರ್ಷ ಕಪ್ ಎತ್ತಲೇಬೇಕು.
ಸರ್, 18 ಇಯರ್ಸ್ ಇಂದ RCB cup ಗೆದ್ದಿಲ್ಲ.
ಹೌದು.
ನಾಳೆ ಫೈನಲ್ಸ್ ಗೆ ಹೋಗಿದೆ, ಇವಾಗ ನಾಳೆ ಮ್ಯಾಚ್ ಇದೆ.
ಹೌದು.
ಸೊ ಎಷ್ಟು ಖುಷಿ ಆಗ್ತಿದೆ RCB final?
100ಕ್ಕೆ 100 RCB ಗೆದ್ದೇ ಗೆಲ್ಲುತ್ತೆ, ಕಪ್ ನಮ್ದೆ ಮೇಡಮ್. 100% 100ಕ್ಕೆ 100 ನಾವೇ ಗೆಲ್ಲೋದು. RCB ಜೈ.
ನೀವು ಮ್ಯಾಚ್ ನೋಡ್ತೀರಾ?
ಕಡಿಮೆ ನೋಡೋದು, ಆದ್ರೆ RCB ಇದೆ ಅಂತಂದ್ರೆ, ಮ್ಯಾಚ್ ಇದೆ ಅಂತಂದ್ರೆ 100ಕ್ಕೆ 100 ನೋಡ್ತೀನಿ. RCB ಗೆಲ್ಲುತ್ತೆ 100ಕ್ಕೆ 100. RCB ಜೈ.
ಮ್ಯಾಮ್, 18 ಇಯರ್ಸ್ ಆದ್ಮೇಲೆ RCB finals ಹೋಗಿದೆ, ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಿದೆ. ಈ ಸಲ ಕಪ್ ನಮ್ಮದೇ ನಮ್ಮದು.
ಹೆಂಗೆ ಹೇಳ್ತೀರಾ?
100% ನಾವು ಗೆಲ್ತೀವಿ.
ಹೆಂಗೆ ಸರ್?
ಯಾಕಂದ್ರೆ ವಿರಾಟ್ ಕೊಹ್ಲಿ ಫಾರ್ಮ್ ಅಲ್ಲಿ ಇದ್ದಾನೆ, ಸಾಲ್ಟ್ ಫಾರ್ಮ್ ಅಲ್ಲಿ ಇದ್ದಾನೆ, ಎಲ್ಲರೂ ಈ ಸರ್ತಿ ಹೇಜಲ್ವುಡ್ ಬೌಲರ್ ನೋಡಿ, ಅಣ್ಣನಿಗೆ ಗೊತ್ತು. ಆ ಸರ್ತಿ ಕಪ್ಪು ನಮ್ಮದೇ, ಕೊಂಡೋಗುದು ನಾವೇ. ನೋಡಿ, ಜಿತೇಶ್ ಶರ್ಮಾ ಬೆಂಕಿ ಬ್ಯಾಟಿಂಗ್, ಮಗ ಸಮೇತ ವಿರಾಟ್ ಕೊಹ್ಲಿ.
RCB.
ನೀವ್ ಯಾರ್ ಫ್ಯಾನ್ RCB?
ವಿರಾಟ್ ಕೊಹ್ಲಿ.
ಅಭಿಮಾನ RCB ಮೇಲೆ, ಹಂಗಾಗಿ ಪಕ್ಕ RCBನೇ. ವಿನ್ ಆಗಿಲ್ಲ ಅಂದ್ರೆ RCBನೇ.
ಅಂಕಲ್ ಮಕ್ಳಿಗೆ ಏನ್ ಗೊತ್ತು, RCB ಗೊತ್ತು. ಈ ಸಲ ಕಪ್ ನಮ್ದೆ. 60 ಸಲ ಸೋತ್ರು RCBನೇ, 6 ಸಲ ಸೋತ್ರು RCBನೇ. ಯಾವಾಗ್ಲೂ ನಾವು RCBಗೆ ಸಪೋರ್ಟ್ ಮಾಡೋದು. ನಾಳೆ RCB Punjab match ಇದೆ. ಎಲ್ರು 18 ವರ್ಷದಿಂದ ಕಾಯ್ಕೊಂಡ್ ಕೂತಿರೋದು. ಈ ಸಲ ಕಪ್ ಪಕ್ಕ ಕಪ್ ಕಪ್ ನಮ್ದೆ. ನಾವು ಅದಕ್ಕೆ ವೆಯ್ಟ್ ಮಾಡ್ತಾ ಇರೋದು. CSK 2 ವರ್ಷ ಬ್ಯಾನ್ ಆಗಿತ್ತು. ಅವಾಗ ನಮ್ಮ RCB down ಅಲ್ಲಿ ಇದ್ದಾಗ CSK ನಮಗೆ ಹೆಂಗ್ ಉರ್ಸ್ತಿದ್ರು, ಇದೇ ಈ ವರ್ಷ ಟೈಮ್ ಬಂದಿದೆ. 2025 ಟೈಮ್ ಬಂದಿದೆ, ನಾವು ಉರ್ಸೋ ಟೈಮ್ ಬಂದಿದೆ. ಈ ಸಲ ಉರ್ಸೇ ಉರ್ಸ್ತೀವಿ. RCB cup ನಮ್ದೇ ಅಷ್ಟೇ. ಜೈ RCB.
ಕನ್ನಡಿಗರ ಹೆಮ್ಮೆಯ ತಂಡ RCB. ಕನ್ನಡಿಗರ ಹೃದಯ ಸಿಂಹಾಸನವನ್ನು ಅಲಂಕರಿಸಿರುವ ಏಕೈಕ ತಂಡ RCB. ನಾಳೆ ಎಲ್ಲರೂ ಬನ್ನಿ, ಮ್ಯಾಚ್ ನೋಡೋಣ, RCBಗೆ ಸಪೋರ್ಟ್ ಮಾಡೋಣ. 60 ಸಲ ಅಲ್ಲ, 100 ಸಲ ಅಲ್ಲ, ಕೋಟಿ ಸಲ ಸೋತ್ರು ನಾವು RCBಗೇನೆ ಸಪೋರ್ಟ್ ಮಾಡೋದು. ಕನ್ನಡಿಗರು ಕನ್ನಡತ್ವವನ್ನು, ಕನ್ನಡವನ್ನು ಉಳಿಸೋಣ. ಎಲ್ಲರೂ ಬನ್ನಿ, RCBಗೆ ಸಪೋರ್ಟ್ ಮಾಡೋಣ.
ನಾವು 18 ವರ್ಷದಿಂದ ವೇಟ್ ಮಾಡ್ತಾ ಇದ್ದೀವಿ. RCB ಈ ವರ್ಷ ಕಪ್ ಎತ್ತಲೇಬೇಕು. ಪಂಜಾಬು ಮತ್ತೆ RCB ಅವರು 18 ವರ್ಷದಿಂದ ಎರಡು ಒಂದೇ ಟೈಮಿಗೆ ಫೈನಲ್ಗೆ ಹೋಗಿದ್ದಾರೆ. ಆದ್ರೆ ನಾವು RCBಗೋಸ್ಕರ 18 ವರ್ಷದಿಂದ ವೇಟ್ ಮಾಡ್ತಾ ಇದೀವಿ. ಈ ವರ್ಷ ಕಪ್ ಹೊಡಿಲೇಬೇಕು. ನಾವಿಲ್ಲಿ ಸಂಭ್ರಮ ಮಾಡ್ಬೇಕಂತ ವೇಟ್ ಮಾಡ್ತಾ ಇದೀವಿ. ಅವತ್ತು ನಾವು ಕೆಲ್ಸಕ್ಕೆ ಹೋಗಲ್ಲ, ಎಲ್ಲ ಕ್ಯಾಬ್ ಮನೆ ಹತ್ರ ನಿಲ್ಸ್ಬಿಟ್ಟು ಎಲ್ಲ ಸಂಭ್ರಮ ಮಾಡೋಣ ಅಂತ ವೇಟ್ ಮಾಡ್ತಾ ಇದೀವಿ RCBಗೋಸ್ಕರ.
18 ವರ್ಷದಿಂದ ಮ್ಯಾಚ್ ಹೊಡೆದಿಲ್ಲ ಕಪ್ಪು. ಈ ಸಲ ಹೊಡೆದೇ ಹೊಡೆಯುತ್ತೆ. ಈ ಸಲ ಕಪ್ ನಮ್ದೇ. RCB ಜೈ RCB ಅಷ್ಟೇ.
ಏನಿಲ್ಲ ಮೇಡಮ್, ಈಸಿ. ಬೆಂಗಳೂರು ಗೆದ್ದೇ ಗೆಲ್ಲುತ್ತೆ. ರಜತ್ ಒಳ್ಳೆ ಪಡಿದಾರ್ ಬಂದು ಒಳ್ಳೆ ಕ್ಯಾಪ್ಟನ್ನು, ಆಮೇಲೆ ಕೊಹ್ಲಿ ಯಜಮಾನ್ರು ಬೇರೆ ಅವರೇ ಅಷ್ಟೇ. Full master blast, full blast one side. Punjab ಅವರೆಲ್ಲ ಪಂಜಾಬಲ್ಲೇ ಬಲೆ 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 ಅನ್ಕೊಂಡಿರ್ಬೇಕಷ್ಟೇ. ಬೆಂಗಳೂರು ಒನ್ ಸೈಡು, 10 ಪೈಸಾ ಕುದುರೆ ಅದು ಬೆಂಗಳೂರು ಫೇವ್ರೇಟು.
ನಾಳೆ ನೀವೇ ನೋಡಿ, ಮ್ಯಾಚಲ್ಲಿ ಲೈವ್ ಇರುತ್ತೆ. ಸೋನಿ ಸ್ಪೋರ್ಟ್ಸ್ ಅಲ್ಲಿ, ಸ್ಟಾರ್ ಸ್ಪೋರ್ಟ್ಸ್ ಒನ್ನಲ್ಲೂ ಲೈವ್ ನೋಡಿ, ಗೊತ್ತಾಗುತ್ತೆ ನಿಮಗೆ. ತಿನ್ರಿ ಎಲ್ಲ ತಿನ್ರಿ ನೆನ್ನೆ ಬೆಂಗಳೂರಿನ ಅಷ್ಟೇ. ಎಲ್ಲ ಈಸಿ, ಪಂಟ್ರುಗಳಿಗೆಲ್ಲ ಈಸಿ ಗೆಲುವು. RCB ಜೈ ಬೆಂಗಳೂರು.